ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ ರೀ. ನಿನ್ನೆ ಮಾರ್ಕೆಟ್ನಾಗ ಚಳ್ಳೋರ್ಕಾಯಿ ತೊಗೊಂಡು ಬಂದಿದ್ವಿ ನೋಡಿರಿ. ಈಗ ಇವನ್ ಚಳ್ಳೋರ್ಕಾಯಿ ಮಧ್ಯಾಹ್ನ ಊಟಕ್ಕೆ ಪಲ್ಯ ಮಾಡ್ಬೇಕಂತೇಳಿ ಸೋಸಾಕತ್ತೇನೆ. ಇವನ್ನ ಎರಡು ಭಾಗ ಮಾಡಿ ಸೋಸ್ಕೋಬೇಕು ನೋಡಿರಿ, ಇಲ್ಲತ್ತಂದ್ರೆ ಹುಳ ಇರ್ತಾವೆ. ಈಗ ಸೋಸ್ಕೊಂಡು ನಾನು ಇವನ್ನ ಹುರ್ಕೊಳಕತ್ತೇನೆ. ಇವನ್ನ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಹುರಿಬೇಕು ನೋಡಿರಿ, ಕಪ್ಪಾಗುವಂಗೆ. ಈ ಕಡೆ ಎಣ್ಣೆನೂ ಕಾಯಕ್ಕಿಟ್ಟೇನೆ ನಾನು. ಇಷ್ಟಾದ್ರೆ ಸಾಕು ನೋಡಿರಿ. ಈಗ ಪಲ್ಯಕ್ಕೆ ಒಗ್ಗರ್ಣೆ ಕೊಡೋಣ್ರಿ. ಇದಕ್ಕೆ ಈಗ ನಾನು ಕರಿಬೇವು ಹಾಕೇನಿ, ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ ರೀ. ಈರುಳ್ಳಿನೂ ಹಾಕಿ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೋತೀನಿ ರೀ ಇವನ್ನ. ಪಲ್ಯಕ್ಕೆ ಗುರೋಳ್ ಪುಡಿ ಆಗೈತೆ ರೀ. ಅದಕ್ಕೆ ಗುರೋಳ್ ಪುಡಿ ಮಾಡ್ಕೊಳಕ್ಕೆ ನಾನು ಗುರೋಳು ಮತ್ತು ಶೇಂಗಾ, ಎಳ್ಳು, ಪುಟಾಣಿ ಇವನ್ನೆಲ್ಲನೂ ಪುಟಾಣಿ ಬಿಟ್ಟು ಎಲ್ಲನೂ ಚಲೋ ಹೊತ್ನ್ಯಾಗ ಹುರ್ಕೊಂಡು ಇದನ್ನು ಪುಡಿ ಮಾಡ್ಕೊಂಡೇನಿ. ಇದು ನಮ್ಗೆ ಒಂದು 15-20 ದಿವ್ಸದ ಮಟನೂ ಬರ್ತೈತೆ ನೋಡಿರಿ. ಉಪ್ಪು ಹಾಕಿ ನಾವು ಮಿಕ್ಸಿ ಒಳಗೆ ಪುಡಿ ಮಾಡ್ಕೊಂಡಿರ್ತೇನೆ. ಇದು ಪಲ್ಯಕ್ಕೆ ಎಲ್ಲ ಪಲ್ಯಕ್ಕೂ ನಮ್ಗೆ ಗುರೋಳ್ ಪುಡಿ ಬೇಕಾಗತ್ತೆ. ಅದಕ್ಕೆ ಒಂದು 15-20 ದಿವ್ಸದ್ದು ಮಾಡಿಟ್ಕೊಂಡಿರ್ತೇವೆ ರೀ ನಾವು. ಈಗ ಇದಕ್ಕೆ ಹಸಿ ಖಾರ ಹಾಕೇನಿ ರೀ ನಾನು ಈ ಪಲ್ಯಕ್ಕೆ. ಇದು ಚಳ್ಳೋರ್ಕಾಯಿಗೆ ಸ್ವಲ್ಪ ಒಣ ಖಾರದಕ್ಕಿಂತ ಹಸಿ ಖಾರದ ರುಚಿ ಆಗತ್ತೆ. ಈಗ ನಾನು ಇದಕ್ಕೆ ಅರ್ಶಿಣ ಪುಡಿ ಮತ್ತು ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತು ಇದಕ್ಕೆ ನಾನು ಟೊಮೆಟೊ ಹಾಕಿಲ್ಲ ರೀ, ಹುಣಸೆ ಹಣ್ಣು ರಸ ಹಾಕೇನಿ ಇದಕ್ಕೆ. ಮತ್ತು ಒಂದೆರಡು ಚಮಚದಷ್ಟು ನಾನು ಮಾಡಿಟ್ಕೊಂಡಿದ್ದ ಗುರೋಳ್ ಪುಡಿ ಹಾಕಾಕತ್ತೇನೆ ರೀ. ಈಗೆಲ್ಲನೂ ನಾನು ಒಗ್ಗರ್ಣೆ ಒಳಗೆ ಒಂದೆರಡು ನಿಮಿಷ ಬೇಯಿಸ್ಕೋತೇನೆ ಇದನ್ನು. ಈಗ ನೋಡಿರಿ, ನಾನು ಇದಕ್ಕೆ ಹುಣಸೆಹಣ್ಣು ನೆನೆ ಇಟ್ಕೊಂಡಿದ್ನಲ್ಲ ರೀ, ಸ್ವಲ್ಪ ಹಾಕ್ತೀನಿ ಇದಕ್ಕೆ. ಇದು ಒಂಥರ ಟೇಸ್ಟ್ ಆಗತ್ತೆ ಪಲ್ಯ ಹುಣಸೆ ಹಣ್ಣಿನ ರಸ ಹಿಂಡೋದ್ರಿಂದ. ಈಗ ನಾವು ಹುರಿದಿಟ್ಕೊಂಡಿದ್ದ ಅವರೆಕಾಯಿನ ಹಾಕೊಂಡ್ರಿ. ಇದಕ್ಕೀಗ ನಾನು ಬೆಲ್ಲ ಹಾಕ್ಕೋತೇನೆ ರೀ ಸ್ವಲ್ಪ. ಎಲ್ಲನೂ ಹಾಕಿ ನಮಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಇದನ್ನು ಒಂದು 5ರಿಂದ 10 ನಿಮಿಷ ಇದು ಸ್ವಲ್ಪ ಹಣ್ಣಾಗುವಂಗೆ ಕುದಿಸ್ಕೊಂಡ್ರೆ ಅವ್ರೆಕಾಯಿ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ಅವ್ರೆಕಾಯಿ ಪಲ್ಯ. ಇದಂಗೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕಾಕತ್ತೇನೆ ರೀ. ಕುದಿಯಾಕತ್ತೈತೆ ಪಲ್ಯ. ಕೊತ್ತಂಬರಿ ಹಾಕಿ ಒಂದೆರಡು ಮೂರು ನಿಮಿಷ ಕುದಿಸ್ಕೊಂಡ್ರೆ ಪಲ್ಯ ರೆಡಿ ಆಗತ್ತೆ ರೀ. ಈ ಕಡೆ ಬ್ಯಾಳೆನ ಕುದಿಸಿಟ್ಕೊಂಡಿದ್ದೆ ನಾನು. ಇವತ್ತು ಬ್ಯಾಳೆ ಮತ್ತು ಟಮಾಟೆನ ಅಷ್ಟು ಹಾಕಿ ಸಾರು ಮಾಡಾಕತ್ತೇನೆ. ಈಗ ಹಣ್ಣಗೆ ಕುದೀತ್ರಿ, ಅದನ್ನು ಸಾರು ಮಾಡ್ಕೊಂಡ್ಬಿಡ್ತೀನಿ ಈಗ.
ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ತೊಗೊಂಡೇನಿ ರೀ. ಸ್ವಲ್ಪ ಹಸಿ ಕೊಬ್ಬರಿನ ಮಿಕ್ಸಿ ಒಳಗೆ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಈಗ ಇದಕ್ಕೆ ಒಗ್ಗರಣೆ ಕೊಡಾಕತ್ತೇನೆ ರೀ ನಾನು. ಈಗ ನಾನು ಇದಕ್ಕೆ ಕುದಿಸ್ಕೊಂಡು ಇಟ್ಕೊಂಡಿದ್ದ ಬ್ಯಾಳಿನ ಹಾಕ್ತೀನಿ. ಈ ಕಡೆ ಪಲ್ಯ ನೋಡಿರಿ ರೆಡಿ ಆಗೈತಿ. ಇದಕ್ಕೆ ನಾನು ಸ್ವಲ್ಪ ಈಗ ನೋಡಿರಿ ನಾನು ಸ್ವಲ್ಪ ಹಸಿ ಕೊಬ್ಬರಿ ತುರಿನ ಮ್ಯಾಗಿಂದ ಹಾಕಾಕತ್ತೇನೆ. ಹಾಕಿಂದ ಒಂದೆರಡು ನಿಮಿಷ ಕುದಿಸ್ಕೊಂಡು ಪಲ್ಯ ಇಳಿಬೇಕು, ಅಂದ್ರೆ ಚೌಳರ್ಕಾಯಿ ಪಲ್ಯ ರೆಡಿ ಆಗತ್ತೆ. ಈ ಕಡೆ ನೋಡಿರಿ ಒಗ್ಗರ್ಣೆ ಒಳಗೆ ಬೆಳ್ಳುಳ್ಳಿ ಅದೆಲ್ಲ ಫ್ರೈ ಆಗ್ಯಾವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ರೀ, ಮತ್ತು ಖಾರದ ಪುಡಿ, ಅರ್ಶಿಣ ಪುಡಿ, ಮಸಾಲೆ ಹಾಕಿ ಈಗ ನಾವು ಕುದಿಸ್ಕೊಂಡು ಇಟ್ಕೊಂಡಿದ್ದ ಬ್ಯಾಳಿನ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡ್ರೆ ಚಲೋ ಹೊತ್ನಂಗೆ ಕುದಿಸ್ಕೊಂಡ್ವಿ ಅಂದ್ರೆ ಬ್ಯಾಳೆ ಸಾರು ರೆಡಿ ಆಗತ್ತೆ ರೀ. ಇವತ್ತು ನಾನು ಬ್ಯಾಳೆ ಸಾರು ಸ್ವಲ್ಪ ನೀರ್ನಂಗೆ ಮಾಡ್ಕೊಂಡಿದ್ದೆ, ಗಟ್ಟಿ ಮಾಡಿದ್ದಿಲ್ಲ. ಈಗ ನೋಡಿರಿ ಕುದಿಸ್ಕೊಂಡಿದ್ದ ಬ್ಯಾಳೆನ ಹಾಕ್ಕೊಂಡು ನೀರು ಹಾಕಿ ಚಲೋ ಹೊತ್ನಂಗೆ ಕುದಿಸ್ಕೊಂಡ್ಬಿಡ್ತೇನೆ. ಇದಕ್ಕೆ ನಾನು ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸನೂ ಹಾಕೇನಿ ರೀ ಇದಕ್ಕೆ. ಹಾಕಿ ಚಲೋ ಹೊತ್ನಂಗೆ ಕುದಿಸ್ಕೊಂಡ್ವಿ ಅಂದ್ರೆ ಬ್ಯಾಳೆ ಸಾರು ರೆಡಿ ಆಗತ್ತೆ ರೀ. ಈಗ ತುರಿದಿಟ್ಟು ಇಟ್ಕೊಂಡಿದ್ದ ಕೊಬ್ಬರಿ ತುರಿನೂ ಹಾಕೇನಿ ರೀ ಇದಕ್ಕೆ. ಹಾಕಿ ಕುದಿಸ್ಕೊಂಡ್ರೆ ಬ್ಯಾಳೆ ಸಾರು ರೆಡಿ ಆಗತ್ತೆ ನೋಡಿರಿ. ಈಗ ನಾನು ಜಿಗಟು ಹಾಕಿ ಇಟ್ಕೊಂಡೇನಿ ರೀ. ಇನ್ನು ರೊಟ್ಟಿ ಅದು ಮಾಡ್ತೀನಿ. ರೊಟ್ಟಿ ಅದು ರೆಡಿಯಾಗಿಂದ ಇದು ಹಂಚಿನ ಮ್ಯಾಗನ ಶೇಂಗಾ ಹುರ್ಕೊಂಡೇನಿ ರೀ ನಾನು. ನೋಡಿರಿ ಪಲ್ಯ, ಸಾರು, ಅನ್ನ, ರೊಟ್ಟಿ ರೆಡಿ ಆಗ್ಯಾವ. ಈಗ ನಾನು ಶೇಂಗಾ ಚಟ್ನಿ ಮಾಡ್ಕೋಬೇಕು. ಶೇಂಗಾ ಚಟ್ನಿ ಮಾಡ್ಕೊಳಕ್ಕೆ ಇದು ತವಿ ಮ್ಯಾಗನ ನಾನು ಶೇಂಗಾ ಹುರ್ಕೋತೇನೆ ರೀ. ಈಗ ನೋಡಿರಿ ಶೇಂಗಾ ಹುರಿದಿಟ್ಕೊಂಡೇನಿ. ಇವು ಆರ್ಯಾವ. ಈಗ ನಾನು ಇವನ್ನ ಶೇಂಗಾನ ಸಿಪ್ಪೆ ತೆಗಿಯಂಗಿಲ್ಲ. ಸಿಪ್ಪೆ ತಗಲ್ದನ ನಾನು ಚಟ್ನಿ ಮಾಡ್ಕೋತೀನಿ. ಈ ಚಟ್ನಿಗೆ ನಾನು ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡೇನಿ ರೀ. ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡೇನಿ. ಈಗ ನೋಡಿರಿ ಇವನ್ನ ಶೇಂಗಾನ ಮಿಕ್ಸಿ ಒಳಗೆ ಇಡೀ ಶೇಂಗಾನ ಹಾಕಿಬಿಡ್ತೇನೆ ನಾನು. ಹಾಕಿ ಇದಕ್ಕೆ ಒಂದು 2 ಗಂಟೆ ಕರಿಬೇವು ತೊಗೊಂಡೇನಿ ರೀ. ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಮತ್ತು ಕರಿಬೇವು ಎಲ್ಲನೂ ಹಾಕಿ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಹಾಕಿ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಶೇಂಗಾ ಚಟ್ನಿ ರೆಡಿ ಆಗತ್ತೆ ನೋಡಿರಿ. ಯಾರೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ರೀ ನಾನು. ಯಾವಾಗಿದ್ದರೂ ನಾನು ಶೇಂಗಾದ ಸಿಪ್ಪೆ ತೆಗಿಯಂಗಿಲ್ಲ. ಈಗ ಮಧ್ಯಾಹ್ನ ಊಟ ಮಾಡ್ತೀವಿ ರೀ ನಾವು. ಮಧ್ಯಾಹ್ನ ಊಟಕ್ಕೆ ಚೌಳರ್ಕಾಯಿ ಪಲ್ಯ, ಅನ್ನ ಮತ್ತು ತಿಳಿ ಸಾರು, ರೊಟ್ಟಿ ಮತ್ತು ಶೇಂಗಾ ಚಟ್ನಿ ಮಾಡ್ಕೊಂಡಿದ್ನಲ್ಲ ರೀ, ಶೇಂಗಾ ಚಟ್ನಿ, ಮೊಸರು. ಇವತ್ತಿನ ಊಟಕ್ಕೆ ಇಷ್ಟೆಲ್ಲ ಐತೆ ನೋಡಿರಿ. ಮತ್ತು ನಾ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.